ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಮೊಲ ಸಾಕಾಣಿಕೆ ಮತ್ತು ಅದರ ಲಾಭದಾಯಕತೆ ಎಷ್ಟರ ಮಟ್ಟಿಗಿದೆ, ಯಾಕಂದ್ರೆ ಇತ್ತೀಚೆಗೆ ನಮ್ಮ ರೈತರ ಆದಾಯ ದ್ವಿಗುಣ ಆಗ್ಬೇಕಾದ್ರೆ ಕೃಷಿಯಲ್ಲದೆ ಕೃಷಿ ಜೊತೆ ಕೃಷಿಯೇತರ ಚಟುವಟಿಕೆಗಳನ್ನ ಮಾಡೋದ್ರ ಮುಖಾಂತರ ಆದಾಯವನ್ನ ವೃದ್ಧಿ ಮಾಡಬಹುದು ಅಂತಕ್ಕಂತ ವಿಚಾರ ಅಲ್ಲಲ್ಲಿ ವ್ಯಕ್ತವಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮೊಲ ಸಾಕಾಣಿಕೆ ಯಾವ ರೀತಿ ಲಾಭ ಇದೆ ನಮ್ಮ ರೈತರಿಗಿರ್ಬೋದು ಅಥವಾ ಯುವಕರಿಗೆ, ಜೊತೆಗೆ ಸಾಕೋದಾದ್ರೆ ಹೇಗೆ ಸಾಕಾಣಿಕೆಯನ್ನ ಮಾಡಬೇಕು, ಏನ್ ಸಿದ್ಧತೆಯನ್ನ ಮಾಡ್ಕೋಬೇಕು ಅಂತಕ್ಕಂತ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ಹಗರಿ ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿಗಳು ಅಂದ್ರೆ ಪ್ರಾಣಿ ತಜ್ಞರು ಮತ್ತು ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದಂತ ಡಾಕ್ಟರ್ ಬಿ ಕೆ ರಮೇಶ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ರೈತರಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಬನ್ನಿ ಅವರಿಂದ ಮಾಹಿತಿಯನ್ನ ಮಾಡ್ಕೊಳ್ಳಂತ. ನಮಸ್ಕಾರ ಡಾಕ್ಟರ್ ಬಿ ಕೆ ರಮೇಶ್ ಅವರೇ.
ನಮಸ್ಕಾರ ಸರ್, ಮತ್ತೆ ರೈತ ಬಾಂಧವರಿಗೂ ನಮಸ್ಕಾರ.
ಹೇಳಿ, ಮೊದಲನೇದಾಗಿ ಇಂದಿನ ಪರಿಸ್ಥಿತಿಯಲ್ಲಿ ಮೊಲ ಸಾಕಾಣಿಕೆ ಹೇಗೆ ವಾಸ್ತವಿಕವಾಗಿ ನಮ್ಮ ರೈತರು ಮೊಲ ಸಾಕಾಣಿಕೆಗೆ ಹೋಗ್ಬೋದು ಅಂತೀರಾ, ಯುವಕರು ಹೇಗೆ?
ಒಂದು ಪ್ರೋಗ್ರಾಮ್ ಏನ್ ನಾವು ಮಾಡ್ತಾ ಇದೀವಿ ಕಾರ್ಯಕ್ರಮ ಮೊಲ ಸಾಕಾಣಿಕೆ ಬಗ್ಗೆ ಪ್ರಮುಖ ವಿಚಾರಗಳನ್ನ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಂದು, ಮೊಲ ಸಾಕಾಣಿಕೆ ಒಂದು ಒಳ್ಳೆ ಉದ್ಯಮ ಆಗುವ ಸಾಧ್ಯತೆ ಇದೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಆಮೇಲೆ ಮೊಲಗಳನ್ನ ಸಾಧು ಸ್ವಭಾವದ ಆದ್ರಿಂದ ಅವುಗಳನ್ನು ಸುಲಭವಾಗಿ ನಿರ್ವಹಣೆ ಮಾಡಬಹುದು. ಮನೆಯಲ್ಲಿ ಮಕ್ಕಳಿಂದ ಹಿಡಿದು ಎಲ್ರೂನು ಅವುಗಳನ್ನ ಹಿಡಿಲಿಕ್ಕೆ ಸಾಕಾಣಿಕೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಮತ್ತೆ ಬಹಳ ಬೇಗ ವೃದ್ಧಿ ಆಗ್ತಕ್ಕಂತಹ ಒಂದು, ಅವು ಸಂತಾನೋತ್ಪತ್ತಿಯ ಕ್ಷಮತೆ ಹೆಚ್ಚು ಹೆಚ್ಚು ಮರಿಗಳನ್ನ ಹಾಕ್ತವೆ.
ಹ್ಮ್
ಹಾಗಾಗಿ ಬಹಳ ಬೇಗ ವೃದ್ಧಿ ಆಗ್ತಕ್ಕಂತಹ ಒಂದು ಕಸುಬು ಸಹ ಹೌದು.
ಹ್ಮ್
ಮೊಲ ಸಾಕಾಣಿಕೆ ಬಗ್ಗೆ ಮಾಡ್ಬೇಕಾದ್ರೆ ಆ ಒಂದು ಬಹಳ ಮುಖ್ಯವಾದಂತಹ ಮುನ್ನೆಚ್ಚರಿಕೆ ರೈತರು ವಹಿಸಬೇಕಾದ್ದು ಮಾರುಕಟ್ಟೆ ಬಗ್ಗೆ.
ಹ್ಮ್
ಆ ಮಾರುಕಟ್ಟೆ ಸ್ಥಳೀಯವಾಗಿ ಅವರಿಗೆ ಮಾರುಕಟ್ಟೆ ಇದೆ ಅಂತ ಹೇಳಿದ್ರೆ, ಅಥವಾ ಅವ್ರು ಇರ್ತಕ್ಕಂಥ ಜಾಗದಲ್ಲಿ ಒಂದು ಉತ್ತಮವಾದಂತ ಮಾರುಕಟ್ಟೆಯನ್ನು ಅವರು ಹುಡುಕಿಕೊಳ್ಳಬಲ್ಲರು ಅಂತ ಹೇಳಿದ್ರೆ ಮೊಲ ಸಾಕಾಣಿಕೆ ಒಂದು ಒಳ್ಳೆಯ ಉಪಕಸುಬಾಗಿ ನಾವು ಅಳವಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಸೊ ಮಾರುಕಟ್ಟೆ ಎಚ್ಚರಿಕೆಯನ್ನ ವಹಿಸಿ ನಿಶ್ಚಿತವಾದಂತ ಮಾರುಕಟ್ಟೆ ಇದೆ ನಾನು ಬೆಳೆಸಿದಂತ ಮರಿಗಳಿಗೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ರೈತರು ತಮ್ಮ ಕೃಷಿಯ ಜೊತೆಯಲ್ಲಿ ಒಂದು ಉಪಕಸಬಾಗಿ ಮೊಲ ಸಾಕಾಣಿಕೆಯನ್ನ ಮಾಡ್ಲಿಕ್ಕೆ ಮಾಡಬಹುದು ಅನ್ನೋದನ್ನ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಈಗ ಮೊಲ ಸಾಕಾಣಿಕೆಯನ್ನ ಮಾಡೋದಾದ್ರೆ ಏನು ಸಿದ್ಧತೆಯನ್ನ ಮಾಡ್ಕೋಬೇಕಾಗತ್ತೆ ಮೊದ್ಲು?
ಈಗ ಮೊಲ ಸಾಕಾಣಿಕೆಯಲ್ಲಿ ಈಗ ರೈತರಿಗೆ ಒಂದು ಯಾವಾಗ್ಲೂ ಅನುಮಾನ ಇರುತ್ತೆ. ಮೊಲ ಅಂತ ಹೇಳಿದ್ರೆ ಕಾಡಿನಲ್ಲಿ ಸಿಗ್ತಕ್ಕಂತನು ಮೊಲನು ಅಂತಾನೆ ಹೇಳ್ತೀವಿ ನಾವು ಕನ್ನಡದಲ್ಲಿ. ಅವು ಕಾಡು ಮೊಲಗಳು, ಅವನ್ನ ಇಂಗ್ಲಿಷ್ ಅಲ್ಲಿ ಹೇರ್ಸ್ ಅಂತ, H A R E hare ಅಂತ. ನಾವು ಆ ಮೊಲಗಳನ್ನ ಹಿಡಿದು ಸಾಕು ಹಾಗಿಲ್ಲ, ಅದು ಕಾನೂನು ಪ್ರಕಾರ ನಿಷಿದ್ಧ. ಅವುಗಳನ್ನ ಸಾಕು ಹಾಗಿಲ್ಲ. ಹಾಗೇನಾದ್ರೂ ಅವುಗಳನ್ನ ಸಾಕಿದ್ರೆ ದಂಡನೆಗೆ ಒಳಗಾಗ್ಬೇಕಾಗ್ತದೆ. ಆದ್ರೆ ಆ ಮೊಲಗಳನ್ನ ಸಾಕೋದು ಎರಡು ವಿಚಾರಕ್ಕೆ. ಒಂದು, ಎಲ್ರಿಗೂ ಗೊತ್ತಿರೋ ಹಾಗೆ ಮುದ್ದಿಗೋಸ್ಕರನು ಮೊಲಗಳನ್ನ ಸಾಕ್ತಾರೆ ಮನೆಯಲ್ಲಿ ಸಾಕ್ಲಿಕ್ಕೆ.
ಹ್ಮ್
ಎರಡನೇದು ಅವುಗಳನ್ನ ಮಾಂಸಕ್ಕೋಸ್ಕರ ಮೊಲಗಳನ್ನ ಸಾಕಾಣಿಕೆ ಮಾಡ್ತಕ್ಕಂಥದ್ದು. ಈ ಮೊಲಗಳೇನಿದೆ ಕಾಡು ಮೊಲಗಳಲ್ಲ ಅನ್ನೋದನ್ನ ಮೊದಲು ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಕಾಡು ಮೊಲಗಳಲ್ಲ, ಇವುಗಳನ್ನ ನಾವು ರ್ಯಾಬಿಟ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತೀವಿ, ಇವು ಕೆಲವು ವಿದೇಶಿ ತಳಿಗಳನ್ನ ನಾವು ನಮ್ಮಲ್ಲಿ ತಂದು ಅವುಗಳ ಸಾಕಾಣಿಕೆಯನ್ನ ಆರಂಭಿಸಿದೀವಿ. ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮೊದಲನೇ ಬಾರಿಗೆ I C R ನವರು ಶುರು ಮಾಡಿದಂತಹ ಒಂದು ಕಸುಬು.
ಹ್ಮ್ ಹ್ಮ್
ಈ ಮೊಲಗಳಲ್ಲಿ ಸಾಕಾಣಿಕೆಯಲ್ಲಿ ನಮ್ಗೆ ಎರಡು ರೀತಿ ಇದೆ. ಒಂದು ಉಣ್ಣೆಯನ್ನ ಕೊಡ್ತಕ್ಕಂಥ ಮೊಲಗಳು, ಮತ್ತೆ ಮಾಂಸವನ್ನ ಕೊಡ್ತಕ್ಕಂಥ ಮೊಲಗಳು.
ಹ್ಮ್ ಹ್ಮ್
ಈ ಉಣ್ಣೆಯನ್ನ ಕೊಡ್ತಕ್ಕಂಥ ಮೊಲಗಳನ್ನ ನಾವು ನಮ್ಮ ಕರ್ನಾಟಕದ ಯಾವುದೇ ಭಾಗದಲ್ಲಿ ಸಾಕ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಅವುಗಳಿಗೆ ಆ ದಿನನಿತ್ಯದ ವಾತಾವರಣದ ಉಷ್ಣಾಂಶ ತುಂಬಾ ಕಡಿಮೆ ಇರ್ಬೇಕ.
ಹ್ಮ್
ಅಂದ್ರೆ ಅದೇನಿದ್ರು ನಾವು ಪರ್ವತದ ತಪ್ಪಲಗಳಲ್ಲಿ ಸಾಕ್ಲಿಕ್ಕೆ ಅವಕಾಶ ಇದೆ ಅಷ್ಟೇ. ಹಾಗಾಗೇನೆ ಈ ಉತ್ತರ ಭಾರತದಲ್ಲಿ ಹಿಮಾಚಲ ಪ್ರದೇಶ, ಕಾಶ್ಮೀರ ಆ ಭಾಗಗಳಲ್ಲಿ ಉಣ್ಣೆ ತಳಿಗಳನ್ನ ಸಾಕ್ಬೋದು.
ಹ್ಮ್ ಹ್ಮ್
ಆದ್ರೆ ಉಣ್ಣೆ ತಳಿಗಳನ್ನ ನಾವು ಇಲ್ಲಿ ಸಾಕ್ಲಿಕ್ಕೆ, ನಮ್ಮ ರಾಜ್ಯದಲ್ಲಿ ಸಾಕ್ಲಿಕ್ಕೆ ಅವಕಾಶ ಇಲ್ಲ, ಅಂದ್ರೆ ಅವುಗಳ ವಾತಾವರಣ ದೃಷ್ಟಿಯಿಂದ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಮಾಂಸಕ್ಕೋಸ್ಕರ ಮೊಲಗಳನ್ನ ಖಂಡಿತವಾಗಿಯೂ ನಮ್ಮ ರಾಜ್ಯದ ಯಾವುದೇ ಭಾಗದಲ್ಲೂ ಸಾಕ್ಬೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಮಾಂಸಕ್ಕಾಗಿ ಸಾಕ್ತಕ್ಕಂತಹ ಮೊಲಗಳು ಅನೇಕ ತಳಿಗಳಿದಾವೆ. ಆ ತಳಿಗಳನ್ನ ಇವು ಅತಿ ಹೆಚ್ಚು ನಲವತ್ತು ನಲವತ್ತೆರಡು ಡಿಗ್ರಿ ಸೆಂಟಿಗ್ರೇಡ್ ವರ್ಗುನು ತಡಿತಕ್ಕಂತ ಶಕ್ತಿ ಇದೆ. ಕಡಿಮೆ ಉಷ್ಣತೆಯಿಂದ ಹೆಚ್ಚು ಉಷ್ಣತೆವರೆಗೂ ತಡಿತಕ್ಕಂತ ಸಾಮರ್ಥ್ಯ ಇವುಗಳಿಗಿರೋದ್ರಿಂದ ಈ ಮಾಂಸಕ್ಕಾಗ್ತಕ್ಕ ಸಾಕ್ತಕ್ಕಂಥ ಮೊಲಗಳನ್ನ ನಮ್ಮ ರಾಜ್ಯದ ಯಾವುದೇ ಭಾಗದಲ್ಲಿ ಸಾಕ್ಲಿಕ್ಕೆ ಅವಕಾಶ ಇದೆ.
ಹ್ಮ್ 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 ಹ್ಮ್
ಸೊ ಸಾಕ್ಬೇಕು ಅಂತ ಹೇಳಿದ್ರೆ ನಾವು ಯಾವಾಗ್ಲೂ ಮೊಲವನ್ನ ಸಾಕ್ಬೇಕಂದ್ರೆ ತುಂಬಾ ಹೆಚ್ಚಿನ ಬಂಡವಾಳ ಬೇಕಿಲ್ಲ. ಅದು ಮೊಲ ಸಾಕಾಣಿಕೆಗಿರ್ತಕ್ಕಂತ ಒಂದು ಒಳ್ಳೆ ವಿಷಯ.
ಹ್ಮ್
ಹೆಚ್ಚು ಇನ್ವೆಸ್ಟ್ ಮಾಡ್ಬೇಕು. ನಮ್ಗಿರ್ತಕ್ಕಂತ ಕಡಿಮೆ ಜಾಗದಲ್ಲೇನೆ ಅವುಗಳು ಎಲ್ಲೂ ಓಡೋಗ್ದಾಗೆ, ಯಾವುದೇ ಅವುಗಳಿಗೆ ಬೇರೆ ಪ್ರಾಣಿಗಳಿಂದ ಪ್ರಾಣ ಹಾನಿ ಆಗದಾಗ ಒಂದು ಸಣ್ಣ ಒಂದು ವಸತಿಯ ಅವಶ್ಯಕತೆ ಇರ್ತದೆ.
ಹ್ಮ್
ಅದರ ಜೊತೆಲಿ ಸಾಮಾನ್ಯವಾಗಿ ಮೊಲ ಸಾಕಾಣಿಕೆನ ಈ ರೀತಿ ವಾಣಿಜ್ಯ ದೃಷ್ಟಿಯಲ್ಲಿ ನಾವು ಸಾಕ್ತಕ್ಕಂಥವ್ರು, ಮಾಂಸಕ್ಕೋಸ್ಕರ ಸಾಕ್ತಕ್ಕಂಥವ್ರು ಅವುಗಳನ್ನ ಪಂಜರದಲ್ಲಿ ಇಟ್ಟು ಸಾಕ್ಬೇಕು. ಪಂಜರಕ್ಕಾಗಿ ಒಂದಿಷ್ಟು ಹಣ ನಾವು ಇನ್ವೆಸ್ಟ್ ಮಾಡ್ಬೇಕಾಗಿ ಬರ್ತದೆ. ಅದನ್ನ ಹೊರತಾಗಿ ಬಂಡವಾಳ ಕಡಿಮೆನೆ ಬೇರೆ ಉದ್ದಿಮೆಗಳಿಗೆ ಹೋಲಿಸ್ಕೊಂಡ್ರೆ ಮೊಲ ಸಾಕಾಣಿಕೆ ಬಂಡವಾಳ ಕಡಿಮೆ ಒಂದು. ಜೊತೆಲಿ ಅವುಗಳು ತಿಂತಕ್ಕಂತ ಆಹಾರನು ಬಹಳ ಸರಳ, ಆ ಎಲ್ಲಾ ಸೊಪ್ಪುಗಳನ್ನ ಬಹಳ ಇಷ್ಟಪಟ್ಟು ತಿಂತವೆ. ಇವನ್ ಹುಲ್ಲನ್ನು ಸಹ ತಿಂತವೆ, ಗರಿಕೆ ಹುಲ್ಲನ್ನು ಸಹ ಮೊಲಗಳು ತಿಂದು ಬದುಕಬಲ್ವು.
ಹ್ಮ್
ಹಾಗೇನೆ ಮನೆಯಲ್ಲಿ ಇವು ತರಕಾರಿಗಳು, ಈಗ ಯಾವ್ದು ಕ್ಯಾರೆಟ್ ಇರ್ಬೋದು, ಸೊಪ್ಪುಗಳಲ್ಲಿ ಪಾಲಕನ್ನ ಬಹಳ ಇಷ್ಟಪಟ್ಟು ತಿಂತವೆ. ಆ ಮೊಲಗಳಿಗೆ ಅಂತಾನೆ ಮೇವು ಮೇವಿನ ಬೆಳೆಗಳನ್ನ ಬೆಳಿಲಿಕ್ಕೂ, ಕುದುರೆ ಮೆಂತೆ ಅಂತಹ ಬೆಳೆಗಳನ್ನ ಬೆಳ್ಕೊಳ್ಳಿಕ್ಕೂ ಅವಕಾಶ ಇದೆ.
ಹ್ಮ್
ಸೊ ಇದ್ದಂತ ಸಣ್ಣ ಜಾಗದಲ್ಲೇನೆ ಮೇವನ್ನ ಬೆಳೆದನು ಬಳಸ್ಕೊಂಡ್ರು ಮೊಲ ಸಾಕಾಣಿಕೆಯನ್ನ ಮಾಡಬಹುದು.
ಹ್ಮ್
ಹಾಗಾಗಿ ಮೊದಲನೇದು ಫಸ್ಟ್ ನಾವು ಮುಖ್ಯವಾಗಿ ನೋಡ್ಬೇಕಾದ್ದು ಒಂದು ಸಣ್ಣ ಸ್ಥಳಾವಕಾಶ.
ಹ್ಮ್
ಆಮೇಲೆ ಮೊಲ ಸಾಕಾಣಿಕೆಯನ್ನ ಜನಗಳು ಇರುವ ಜಾಗಗಳಲ್ಲೂ, ಅಂದ್ರೆ ವಸತಿ ಇರ್ತಕ್ಕಂಥ ಜಾಗಗಳಲ್ಲೂ ಸಾಕ್ಲಿಕ್ಕೆ ಅವಕಾಶ ಇದೆ. ಯಾಕೆಂದ್ರೆ ಅದರಿಂದ ಏನು ಹೆಚ್ಚು ಅದರಿಂದ ಯಾವುದೇ ವಾಸನೆ ಬರ್ತಕ್ಕಂಥದ್ದು, ಅದರಿಂದ ಪಕ್ಕದವರಿಗೆ ತೊಂದರೆ ಆಗ್ತಕ್ಕಂಥದ್ದು ನಾವು ನೋಡೋದಿಲ್ಲ ನೋಡೋದಿಲ್ಲ.
ತೊಂದರೆ ಆಗತ್ತೆ. ಹ್ಮ್ ಹ್ಮ್
ಮನೆಯನ್ನ ಶುಚಿಯಾಗಿ ಇಟ್ಕೊಂಡ್ರೆ, ಅವ್ರು ಇರ್ತಕ್ಕಂಥ ಜಾಗವನ್ನ ಶುಚಿಯಾಗಿ ಇಟ್ಕೊಂಡ್ರೆ ಸುಲಭವಾಗಿ ಮೊಲ ಸಾಕಾಣಿಕೆಯನ್ನ ಯಾವುದೇ ರೈತರು ಮಾಡ್ಬೋದು. ತಮ್ಮ ತೋಟದ ಮನೆಗಳಲ್ಲಿ ಏನಾದ್ರೂ ಇದ್ರೆ, ಆ ತರ ಇದ್ರೂ ಸಹ ಅಲ್ಲಿ ಅವಕಾಶ ಇದೆ ಅಂದ್ರೆ ಅಲ್ಲೂ ಸಾಕ್ಬೋದು. ನಮ್ಮ ಭಾಗದಲ್ಲಿ ಬಳ್ಳಾರಿ, ರಾಯಚೂರು, ಈ ಗುಲ್ಬರ್ಗ ಈ ಭಾಗದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಬೇಸಿಗೆಯಲ್ಲಿ ಅಥವಾ ಇನ್ಯಾವುದೇ ಸಂದರ್ಭದಲ್ಲೂ ಸ್ವಲ್ಪ ಮರದ ನೆರಳು ಅಂತ ಜಾಗಗಳಲ್ಲಿ ಮನೆಗಳನ್ನ ನಿರ್ಮಿಸ್ಕೊಂಡು ಸ್ವಲ್ಪ ತಂಪಿರ್ತಕ್ಕಂಥ ಜಾಗಗಳನ್ನ ದಲ್ಲಿ ಮನೆ ವಸತಿಯನ್ನ ನಿರ್ಮಿಸ್ಕೊಂಡ್ರೆ ಅವುಗಳಿಗೆ ಒತ್ತಡ ಕಡಿಮೆ ಇರುತ್ತೆ.
ಹ್ಮ್
ಸೊ ಬೆಳವಣಿಗೆ ಒಳ್ಳೆ ವೇಗವಾಗಿ ಬೆಳವಣಿಗೆಯನ್ನ ಕಾಣ್ಬೋದು.
ಈಗ ಒಬ್ಬರು ರೈತರು ಮೊಲ ಸಾಕಾಣಿಕೆ ಮಾಡ್ಬೇಕಂತಂದ್ರೆ ಸಾಮಾನ್ಯವಾಗಿ ಎಷ್ಟು ಮೊಲಗಳ ಸಾಕಾಣಿಕೆಯಿಂದ ಪ್ರಾರಂಭ ಮಾಡ್ಬೋದು? ಆರ್ಥಿಕವಾಗಿ ಅವರಿಗೆ ಒಳ್ಳೆ ಲಾಭ ಬರ್ಬೇಕಾಗಿತ್ತಂದ್ರೆ ಎಷ್ಟು ಮೊಲದಿಂದ ಪ್ರಾರಂಭ ಮಾಡಬಹುದು?
ಹೌದು, ಇದು ನಾವು ಮೊಲ ಸಾಕಾಣಿಕೆ ಮೊದಲು ಏನು ಸಾಮಾನ್ಯವಾಗಿ ಯಾರು ಪ್ರಾರಂಭ ಮಾಡ್ತಾರೆ ಮೊದಲನೇದಾಗಿ ಅವ್ರು ಯಾವಾಗ್ಲೂ ಒಂದು ಅನುಭವ ಇರೋದಿಲ್ಲ.
ಹೌದು.
ಹಾಗಾಗಿ ನಾವು ಯಾವಾಗ್ಲೂ ರೈತರಿಗೆ ಮೊಲ ಸಾಕಾಣಿಕೆಯನ್ನ ಒಂದು ಯೂನಿಟ್ ಅನ್ನ ಸಾಕಿ ಮಾಡಿ ಅಂತ ಹೇಳ್ತೀವಿ.
ಹ್ಮ್
ಒಂದು ಯೂನಿಟ್ ಅಂದ್ರೆ ನಾವು ಹತ್ತು ಹೆಣ್ಣಿಗೆ ಎರಡು ಗಂಡು, ಹತ್ತು ಹೆಣ್ಣು ಎರಡು ಗಂಡು ಯೂನಿಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಗಂಡು
ಆ ರೀತಿ ಒಂದು ಯೂನಿಟ್ ಸಾಕಾಣಿಕೆಯನ್ನ ಮಾಡಿ ಆ ನಂತರ ಅದನ್ನ ತಮಗೆ ಆ ಒಂದು ಸಾಕಾಣಿಕೆ ವಿಷಯ ಅವರಿಗೆ ಕರಗತ ಆದ್ಮೇಲೆ ಹೆಚ್ಚು ಯೂನಿಟ್ ಗಳನ್ನ ಮಾಡ್ಕೋಬೇಕು. ಅದು ಹೆಚ್ಚು ಲಾಭದಾಯಕ ಆಗ್ಬೇಕು ಅಂದ್ರೆ ಒಂದು ಹತ್ತು ಯೂನಿಟ್ ಗಳನ್ನ ಸಾಕಿದ್ರೆ ಅದು ಲಾಭದಾಯಕ ಕಸುಬಾಗಿ ಪರಿವರ್ತನೆಗೊಳ್ಳುತ್ತೆ. ಇಲ್ಲ ನಾವು ಅಷ್ಟೊಂದು ಸಾಕಕ್ ಸಾಧ್ಯತೆ ಇಲ್ಲ, ಮನೆಯಲ್ಲಿ ಅಷ್ಟೇ ಸಾಕಿ ನಮ್ಮ ದೃಷ್ಟಿಯಿಂದ ಮೊಲವನ್ನ ನಾವು ಮಾಂಸಕ್ಕಾಗಿ ಬಳಸ್ಕೊಳ್ತೀವಿ, ನಮ್ಮ ಮನೆಗೆನೆ ಪ್ರತಿ ವಾರಕ್ಕೆ ಒಂದಿಷ್ಟು ಮೊಲದ ಮಾಂಸ ಸಿಗ್ಲಿ ಅಂತಿದ್ರೆ ಬಹಳ ಸಣ್ಣ ಪ್ರಮಾಣದಲ್ಲೂ ಮೊಲ ಸಾಕಾಣಿಕೆಯನ್ನ ಮಾಡಬಹುದು.
ಹ್ಮ್ ಹ್ಮ್
ಒಂದು ನಾಲ್ಕು ಹೆಣ್ಣು ಒಂದು ಗಂಡನ್ನ ಇಟ್ಕೊಂಡ್ಬಿಟ್ಟು ಅವ್ರು ನಿರ್ವಹಣೆ ಮಾಡ್ತಾ ಹೋದ್ರೆ ಪ್ರತಿ ವಾರನೂ ಒಂದೊಂದು ಮೊಲ ಅವ್ರ ಅವರಿಗೋಸ್ಕರ ಮಾಂಸಕ್ಕೋಸ್ಕರ ಪಡಿ ಪಡಿಲಿಕ್ಕೆ ಅವಕಾಶ ಇದೆ.
ಮಾಂಸಕ್ಕಾಗಿ
ಇದನ್ನ ನಾವು ಆ ದೃಷ್ಟಿಯಿಂದಲೂ ನೋಡ್ಬೇಕು.
ಹ್ಮ್ ಹ್ಮ್
ಅವರ ಪ್ರಾಣಿಜನ್ಯ ಪ್ರೋಟೀನ್ ನ ಒಂದು ಕೊರತೆಯನ್ನ ನೀಗಿಸ್ಕೊಳ್ಳಿಕ್ಕೆ ಗ್ರಾಮೀಣ ಮಟ್ಟದಲ್ಲಿ ಈ ರೀತಿ ಸಣ್ಣ ಪ್ರಮಾಣದಲ್ಲಿ ಸಾಕಾಣಿಕೆಯನ್ನು ಮಾಡಿ ತಮ್ಮ ಮನೆಗೆ ಬೇಕಾದನ್ನು ಸಾಕ್ಬೋದು. ಆದ್ರೆ ಒಂದು ಕಸುಬಾಗಿ ನೋಡಿದಂತ ಸಂದರ್ಭದಲ್ಲಿ ಹೆಚ್ಚು ಮೊಲಗಳಿದ್ರೆ, ನಾನು ಹೇಳಿದ ಹಾಗೆ ಒಂದು ಹತ್ತು ಯೂನಿಟ್ಗಳಿದ್ರೆ ಹೆಚ್ಚು ಲಾಭದಾಯಕ ಆಗ್ಬಲ್ದು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಈಗ ಇದಕ್ಕೆ ಸಾಕಾಣಿಕೆ ಮಾಡ್ಬೇಕಾದ್ರೆ ವಿಶೇಷವಾದಂತಹ ವಸತಿ ಸೌಕರ್ಯನ ಒದಗಿಸಬೇಕಾಗತ್ತಾ? ಶೆಡ್ ನಿರ್ಮಾಣ ಮಾಡೋದಿರ್ಬೋದು, ಯಾವ ರೀತಿ ಮಾಡ್ಕೋಬೇಕಾಗತ್ತೆ ಇದಕ್ಕೆ? ಎಷ್ಟ್ ಈಗ ತಾವ್ ಹೇಳಿದ್ರಿ ಒಂದು ಹತ್ತು ಯೂನಿಟ್ ಅಂತ ಹೇಳಿ, ಹತ್ತು ಯೂನಿಟ್ ಅನ್ನ ಸಾಕಾಣಿಕೆ ಮಾಡ್ಬೇಕಾದಾಗ ಎಷ್ಟು ಜಾಗ ಬೇಕಾಗತ್ತೆ, ಯಾವ ರೀತಿಯಲ್ಲಿ ಶೆಡ್ ಅನ್ನ ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕಾಗತ್ತೆ?
ಹಾ ಹಾ ಇದು ಹೇಗೆ ಅಂದ್ರೆ, ಮೊಲಗಳನ್ನು ನಾವು ವಾಣಿಜ್ಯ ದೃಷ್ಟಿಯಲ್ಲಿ ಮಾಡಿದಾಗ ನೆಲದ ಮೇಲೆ ಮೊಲ ಸಾಕಾಣಿಕೆ ಮಾಡ್ಲಿಕ್ಕೂ ಅವಕಾಶ ಇದೆ.
ಹ್ಮ್
ಮಣ್ಣಿನೆಲ್ಲ ಆದ್ರೆ ಅವುಗಳಾಗ್ತಕ್ಕಂತ ಮೂತ್ರ ಅದೆಲ್ಲ ಸುಲಭವಾಗಿ ಮಣ್ಣಲ್ಲಿ ಹೀರ್ಕೊಳ್ಳುತ್ತೆ.
ಹೌದು.
ಆದ್ರೆ ಮಣ್ಣಿನ ಮೇಲೆ ಹಾಕಿದಾಗ ಕೆಲವು ಸರಿ ನಾವು ಈ ಹೊಟ್ಟನ್ನ, ಅಕ್ಕಿ ಹೊಟ್ಟು ತೌಡು ಏನಿರುತ್ತೆ, ಹೊಟ್ಟಿರುತ್ತೆ ಭತ್ತದ ಹೊಟ್ಟು, ಅವುಗಳ ಮೇಲೂ ಸಾಕಾಣಿಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಸ್ವಲ್ಪ ನಿರ್ವಹಣೆಯ ಸಮಸ್ಯೆ ಆಗ್ಬೋದು. ಆದ್ರಿಂದ ಕೆಲವು ಕಾಯಿಲೆಗಳು ಬರೋ ಸಾಧ್ಯತೆ ಇರೋದ್ರಿಂದ ಸಾಮಾನ್ಯವಾಗಿ ನಾವು ವಾಣಿಜ್ಯ ದೃಷ್ಟಿಯಲ್ಲಿ ಹೇಳಿದಾಗ ನೆಲದ ಮೇಲೆ ಸಾಕ್ಲಿಕ್ಕೆ ಹೇಳಲ್ಲ. ಮನೆಯಲ್ಲಿ ಸ್ವಲ್ಪ ಅಲ್ಲಿ ನಾವು ಮೊಲಗಳನ್ನು ಸಾಕಿದಾಗ ಹಾಗೇನೆ ಸಾಕ್ಬೋದು. ಆದ್ರೆ ವಾಣಿಜ್ಯ ದೃಷ್ಟಿಯಲ್ಲಿ ನಾವು ಈ ಕೇಜ್ಗಳಲ್ಲಿ ಅಂದ್ರೆ ಪಂಜರ ಪದ್ಧತಿಯಲ್ಲೇನೆ ಮೊಲ ಸಾಕಾಣಿಕೆ ಮಾಡೋದು ಒಳಿತು.
ಹ್ಮ್ ಹ್ಮ್ ಹ್ಮ್
ಈಗ ಮೊಲ ಸಾಕಾಣಿಕೆಗೆ ಜಾಗ ಅಂತ ಬಂದಾಗ ಮೊಲಗಳ ವಯಸ್ಸಿಗೆ ಅನುಗುಣವಾಗಿ ನಮ್ಗೆ ಜಾಗ ನಾವು ಹೇಳ್ತೇವೆ.
ಹ್ಮ್
ಈಗ ಉದಾಹರಣೆಗೆ ಪ್ರತಿಯೊಂದು ಮೊಲ ವಯಸ್ಕ ಮೊಲಕ್ಕೆ ನಾವು ನಾಲ್ಕು ಚದರ ಅಡಿಯಷ್ಟು ಜಾಗ ಬೇಕು. ಈಗ ಒಂದು ಸಣ್ಣ cage two by two cage ಅನ್ನ ನಾವು ನಿರ್ಮಾಣ ಮಾಡ್ಕೊಂಡ್ರೆ ಎತ್ತರ ಒಂದೂವರೆ ಅಡಿ ಇರುವಷ್ಟು ಎತ್ತರ, ಎಲ್ಲದಕ್ಕೂ ಸಾಮಾನ್ಯವಾಗಿ ಎತ್ತರ ಅಷ್ಟೇ ಇರುತ್ತೆ ಕೇಜಲ್ಲಿ, ಒಂದೂವರೆ ಅಡಿ. ಟೂ ಬೈ ಟೂ ಫೀಟ್ ಇರೋದು ಅಂದ್ರೆ ಎರಡು ಅಡಿ ಅಗಲ ಮತ್ತೆ ಉದ್ದಗಲಗಳು, ನಾಲ್ಕು ಚದರ ಅಡಿ. ನಾಲ್ಕು ಚದರ ಅಡಿಯಲ್ಲಿ ಒಂದು ಮೊಲವನ್ನ ನಾವು ಸಾಕ್ಲಿಕ್ಕೆ ಆತರ ಅವಕಾಶ ಇರ್ತದೆ.
ಹ್ಮ್ ಹ್ಮ್
ಆದ್ರೆ ಸಾಮಾನ್ಯವಾಗಿ ಇಲ್ಲಿ ಏನ್ ನಾವು ಗಮನಿಸ್ಬೇಕು ಅಂತ ಹೇಳಿದ್ರೆ, ವಯಸ್ಕ ಮೊಲಗಳನ್ನ ತುಂಬಾ ಇಟ್ಕೊಳ್ಳಲ್ಲ ನಾವು, ಮರಿಗಳನ್ನ ನಾವು ಒಂದು ಹಂತದವರೆಗೆ ಸಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಒಂದು ಮೊಲ ಮರಿ ಹುಟ್ಟಿದಾಗ ಒಂದು ನಲವತ್ತೈದರಿಂದ ಅರವತ್ತು ಗ್ರಾಮ್ ಇರುತ್ತೆ ಮರಿ.
ಹ್ಮ್
ಒಂದು ಸರಿ ಒಂದು ಹೆಣ್ಣು ಗರ್ಭ ಧರಿಸಿ ಮೂವತ್ತೇ ದಿನಕ್ಕೆ ಅಂದ್ರೆ ಒಂದೇ ತಿಂಗಳಿಗೆ ಮರಿಗಳನ್ನು ಹಾಕುತ್ತೆ. ಮರಿಗಳು ಸಾಮಾನ್ಯವಾಗಿ ಅದು ಎರಡರಿಂದ ಹನ್ನೆರಡರವರೆಗೂ ಮರಿಗಳು ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಎರಡು ಮರಿ ಹಾಕ್ಬೋದು, ಕೆಲವೊಮ್ಮೆ ಹನ್ನೆರಡು ಮರಿಗಳನ್ನು ಹಾಕುತ್ತಿದೆ. ಆದ್ರೆ ನಾವು ಆವರೇಜ್ ಆರು ಅಂತ ತಗೊಳ್ಬೋದು ಸುಲಭವಾಗಿ, ಸರಾಸರಿ ಆರು ಮರಿಗಳನ್ನು ಹಾಕುತ್ತೆ ಅಂತ ಹುಟ್ಟಾಗ ಒಂದ್ಸರಿ ಹಾಕಿದ್ರೆ.
ಹ್ಮ್ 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 ಓ ಒಂದ್ ಸಾರಿ ಹಾಕಿದ್ರೆ ಹ್ಮ್
ಹಾಗಾಗಿ ನೋಡಿ ಎಷ್ಟು ಬೇ ವೃದ್ಧಿ, ಬರೀ ಒಂದೇ ತಿಂಗಳು ಆರು ಮರಿಗಳು ಬರುತ್ತೆ, ಆರು ಮರಿಗಳು ಬರುತ್ತೆ.
ಹೌದು ಹ್ಮ್ ಆರು ಮರಿಗಳು ಬರ್ತವೆ.
ಅವನ್ನ ಒಂದ್ ತಿಂಗಳು ತಾಯಿ ಜೊತೆಲೆ ಬಿಟ್ಟು ಹಾಲನ್ನ ಕುಡಿಸ್ತೀವಿ ನಾವು.
ಹ್ಮ್
ಯಾಕೆಂದ್ರೆ ಇಲ್ಲಿ ಬ ಒಂದು ಗಮನಿಸಬೇಕಾದ್ದು, ಕಾಡಿನಲ್ಲಿ ಇರ್ತಕ್ಕಂಥ ಮೊಲಗಳು ಹುಟ್ಟದಾಗ್ಲೇ ಕಣ್ ತೆರೆದಿರ್ತವೆ, ಹುಟ್ಟಿದ ತಕ್ಷಣ ಓಡಾಡ್ಲಿಕ್ಕೆ ಶುರು ಮಾಡ್ತವೆ.
ಹ್ಮ್
ಈ ನಾವು ಸಾಕ್ತಕ್ಕಂತಹ ಮೊಲಗಳೇನಿದೆ ಅವುಗಳು ಕಣ್ ತೆರಿಲಿಕ್ಕೆನೆ ಹತ್ತರಿಂದ ಹನ್ನೆರಡು ದಿನ ಬೇಕು. ಸೊ ಆ ಸಂದರ್ಭದಲ್ಲಿ ಆ ಆರೈಕೆಯನ್ನು ತಾಯಿ ಜೊತೆಲಿ ಇಟ್ಟು ಹಾಲು ಕುಡಿಸ್ತಕ್ಕಂತ ಆರೈಕೆನೆಲ್ಲ ನಾವು ಮಾಡ್ಬೇಕಾಗ್ತದೆ.
ಹ್ಮ್
ಆ ಕಣ್ಣು ತೆರೆದ ಮೇಲೆ ಮತ್ತೆ ಅವುಗಳು ಆಹಾರವನ್ನ ತಿನ್ಲಿಕ್ಕೆ ಶುರು ಮಾಡ್ತವೆ. ಆದ್ರೂ ಒಂದು ತಿಂಗಳವರೆಗೆ ತಾಯಿ ಜೊತೆಲಿ ಬಿಡ್ತೀವಿ ನಾವು, ಹಾಲು ಕುಡಿಬೇಕು ಅನ್ನೋ ದೃಷ್ಟಿಯಲ್ಲಿ, ಅವುಗಳ ಬೆಳವಣಿಗೆಯ ದೃಷ್ಟಿಯಿಂದ.
ಹ್ಮ್ ಹ್ಮ್
ಒಂದು ತಿಂಗಳ ನಂತರ ತಾಯಿಯಿಂದ ಬೇರ್ಪಡಿಸಿದ ತಕ್ಷಣ ಮತ್ತೆ ತಾಯಿಗೆ ನಾವು ಕ್ರಾಸಿಂಗ್ ಮಾಡಬಹುದು. ಮತ್ತೆ ಅದು ಮತ್ತೆ ಆರು ಮರಿಗಳನ್ನ ಒಂದೇ ತಿಂಗಳಲ್ಲಿ ಹಾಕು ಹೀಗೆ ಒಂದೇ ಹೆಣ್ಣಿನಿಂದ, ಒಂದು ಹೆಣ್ಣಿನಿಂದ ವರ್ಷದಲ್ಲಿ ಸುಮಾರು ಐದರಿಂದ ಆರು ಬಾರಿ ನಾವು ಮರಿಗಳನ್ನ ಪಡಿಲಿಕ್ಕೆ ಸಾಧ್ಯತೆ.
ಒಂದ್ ತಿಂಗಳಲ್ಲಿ ಹಾಕತ್ತೆ ಮತ್ತೆ. ಹ್ಮ್ ಮರಿಗಳನ್ನ ಪ್ರತಿ ಸಾರಿನೂ ಒಂದ್ ಹತ್ತತ್ತು ಮರಿಗಳು,
ಆ ಆರಂತೂ ಮಿನಿಮಮ್.
ಆರಂತೂ ಮಿನಿಮಮ್. ಹ್ಮ್ ಹ್ಮ್
ನಾವು ಆವರೇಜ್ ತಗೊಂಡ್ರು ಒಂದು ಹೆಣ್ಣು ಐದ್ ಸರಿ ವರ್ಷದಲ್ಲಿ ನಾವು ಲೆಕ್ಕ ಹಾಕಿದ್ರು ಆರೈದ್ಲೆ ಒಂದು ಹೆಣ್ಣಿನಿಂದನೇ ಮೂವತ್ತು ಮರಿಗಳು ಸಿಗುತ್ತೆ ನಮಗೆ.
ಮೂವತ್ತು ಮರಿಗಳು. ಹ್ಮ್ ಹ್ಮ್
ಹಾಗೆ ನಾವು ಒಂದ್ ಯೂನಿಟ್ ಅಂತ ಇಟ್ಕೊಳ್ಳಿ, ಹತ್ತು ಹೆಣ್ಣು ಮೂವತ್ತು ಅಂದ್ರೆ ಹತ್ತು ಹೆಣ್ಣು ಮುನ್ನೂರು ಮರಿಗಳು ವರ್ಷದಲ್ಲಿ.
ಹ್ಮ್ ಮುನ್ನೂರು ಮರಿಗಳಾಗ್ತಾವ ಒಂದ್ ವರ್ಷದಲ್ಲಿ ಹ್ಮ್
ಇಲ್ಲಿ ಇನ್ನೊಂದು ಗಮನಿಸಬೇಕಾದ್ದು, ಆ ಈ ಮರಿಗಳೇನಿದೆ ಬೆಳವಣಿಗೆ ಮೊದಲ ಎರಡು ಮೂರು ತಿಂಗಳು ತುಂಬಾ ಶೀಘ್ರವಾಗಿರ್ತದೆ ಬೆಳವಣಿಗೆ.
ಓಹೋ
ನಾವು ಆ ಸಂದರ್ಭದಲ್ಲಿ ಒಳ್ಳೆ ಆಹಾರ ಎಲ್ಲ ಕೊಡ್ಬೇಕು.
ಹ್ಮ್
ಮೂರೇ ತಿಂಗಳಲ್ಲಿ ಎರಡು ಕೆಜಿ ತೂಕ ಬರ್ತವೆ.
ಮೂರ್ ತಿಂಗಳಲ್ಲಿ ಒಂದು ಮರಿ ಎರಡು ಕೆಜಿ ತೂಕ ಅದು.
ಹುಟ್ಟದ ಹೌದು, ಹುಟ್ಟದಾಗ ಇಪ್ಪತ್ತು ಹುಟ್ಟದಾಗ ನಲವತ್ತರಿಂದ ಅರವತ್ತು ಗ್ರಾಮ್ ಇರ್ತಕ್ಕಂತ ಒಂದು ಮರಿ ಮೂರೇ ತಿಂಗಳಿಗೆ ಬೆಳೆದು ಎರಡು ಕೆಜಿ ತೂಕ ಬರುತ್ತೆ.
ಹ್ಮ್ ಓಹೋ
ಆ ನಂತರ ಅವುಗಳ ತೂಕವನ್ನು ಪಡಿತಕ್ಕಂತ, ದೇಹ ತೂಕವನ್ನ ಹೆಚ್ಚಿಸ್ತಕ್ಕಂತ ಪ್ರಮಾಣ ಕಡಿಮೆ ಆಗ್ತದೆ.
ಹ್ಮ್ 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 ಹ್ಮ್
ಒಂದು ವಯಸ್ಕ ಮಲ ಮೂರುವರೆ ಆ ನಾಲ್ಕು ಕೆಜಿವರೆಗೂ ತೂಗಬಹುದು ಆ ಜಾಸ್ತಿ ಅಂದ್ರೆ.
ಜಾಸ್ತಿ ಅಂದ್ರೆ. ಹ್ಮ್
ಆದ್ರೆ ನೋಡಿ, ಮೂರೇ ತಿಂಗಳಿಗೆ ಎರಡು ಕೆಜಿ ಬಂದಿದೆ. ಆ ಮೂರು ತಿಂಗಳಿಗೆ ಎರಡು ಕೆಜಿ ಏನ್ ಬರ್ತದಲ್ಲ, ಅದು ನಾವು ಮಾರ್ಕೆಟ್ ಏಜ್ ಅಂತ ಹೇಳ್ತೀವಿ, ಮಾಂಸಕ್ಕೋಸ್ಕರ ಉತ್ಪಾದನೆ ಮಾಡ್ಬೇಕಾದ್ರೆ.
ಹ್ಮ್ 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 ಹ್ಮ್
ಆ ಸಂದರ್ಭಕ್ಕೆ ನಾವು ಹೆಚ್ಚು ಮರಿಗಳ ಮಾರಾಟ ಆದಾದೆ ಮೂರ್ ಪ್ರತಿ ಸರಿ ಮೂರು ತಿಂಗಳಿಗೆ ನಮ್ಮ ಮರಿಗಳು ಬರ್ತಾ ಇರ್ತವೆ. ನಿಮ್ಗೆ ಕಂಟಿನ್ಯೂಸ್ ಆಗಿ ಈ ರೀತಿ ಮೊಲಗಳ ಮರಿಗಳನ್ನ ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್
ಇವತ್ತಿನ ಮಾರುಕಟ್ಟೆ ಬೆಲೆಯಲ್ಲಿ ಮರವನ್ನು ನಾವು ಡ್ರೆಸ್ಸಿಂಗ್ ಮಾಡಿ ಮಾರಾಟ ಮಾಡಿದ್ರೆ ಮುನ್ನೂರ ಐವತ್ತರಿಂದ ಮುನ್ನೂರ ಎಪ್ಪತ್ತು ರೂಪಾಯಿ ಬಗ್ಗೆ ಪ್ರತಿ ಕೆಜಿ ಮಾಂಸವನ್ನ ಮಾರಾಟ ಮಾಡಬಹುದು.
ಓಹೋ ಹ್ಮ್
ಮುನ್ನೂರ ಎಂಬತ್ತರವರೆಗೂ ಇದೆ. ಆದ್ರೆ ನಾನ್ ಮತ್ತೆ ಹೇಳೋದು, ಮಾರುಕಟ್ಟೆ ನೀವು ಹುಡ್ಕೋಬೇಕು.
ಹ್ಮ್
ಹುಡ್ಕೊಳ್ಳೋದು ಸ್ಥಳೀಯವಾಗಿದೆಯಾ, ಮತ್ ಸ್ಥಳೀಯವಾಗಿ ಸತತವಾಗಿ ನಿಮ್ಗೆ ಆ ಮಾರುಕಟ್ಟೆ ಇದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹ್ಮ್
ನೀವು ಹೆಚ್ಚು ಸಂಖ್ಯೆಯಲ್ಲಿ ಸಾಕಿ ಐದು ಯೂನಿಟ್ ಇಲ್ಲ, ಹತ್ತು ಯೂನಿಟ್ ಇಲ್ಲ, ಒಂದ್ ಇಪ್ಪತ್ತು ಯೂನಿಟ್ ಮಾಡ್ಕೋತೀವಿ, ಆ ರೀತಿಯಲ್ಲಿ ಸಾಕ್ಬಿಟ್ಟು ಮಾರುಕಟ್ಟೆ ಇಲ್ಲದೆ ಇದ್ರೆ ನೀವು ಮೂರ್ ತಿಂಗಳಿಗಿಂತ ಹೆಚ್ಚು ಆ ಮರಗಳನ್ನ ಇಟ್ಕೊಂಡ್ರೆ ಅವುಗಳು ಬೆಳೆಯುವಂತ ಪ್ರಮಾಣ ತುಂಬಾ ಇರಲ್ಲ.
ಕಡಿಮೆ ಆಗತ್ತೆ. ಹೌದೌದು, ಅಷ್ಟೇ ಇರ್ತದೆ.
ಹೇಗೆ ಅಂದ್ರೆ ಇದು ಸುಲಭವಾಗಿ ಹೇಳ್ಬಿಡ್ಬೋದು.
ಹ್ಮ್
ಕೋಳಿ ಸಾಕಾಣಿಕೆ ಎಲ್ರಿಗೂ ಗೊತ್ತಿರುತ್ತೆ. ಬ್ರಾಯ್ಲರ್ ಕೋಳಿಗಳು ಅವುಗಳು ನಾವು ಬರೀ ಸಾಕೋದ್ ನಲವತ್ತೆರಡೇ ದಿನ, ನಲವತ್ತೆರಡು ದಿನಕ್ಕೆ ಎರಡು ಕೆಜಿ ಬಂದು ಅವು ರೆಡಿ ಆಗ್ಬಿಡ್ತವೆ.
ಹ್ಮ್ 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 ಹ್ಮ್
ಅದ್ರ ಮೇಲೆ ನೀವು ಹೆಚ್ಚಿಟ್ಕೊಂಡ್ರೆ ಆಹಾರ ಜನ ಜಾಸ್ತಿನೇ ತಿಂತವೆ ವಯಸ್ಸಾಗಿರೋದ್ರಿಂದ, ಆದ್ರೆ ಬೆಳವಣಿಗೆ ಇಲ್ಲ.
ಇಂಥವೇ ಅದ್ರ ಬೆಳವಣಿಗೆ ಆಗೋದಿಲ್ಲ ಅಷ್ಟೇ.
ಅದೇ ತರ ಇಲ್ಲೂನು ಸಹ ಮಾಂಸಕ್ಕೋಸ್ಕರ ಕೊಪ್ಸೋದ್ರಿಂದ ನಾವು ಅವು ಮೂರ್ ತಿಂಗಳಲ್ಲಿ ಮಾರುಕಟ್ಟೆಗೆ ಹೋಗ್ಬಿಡ್ಬೇಕು.
ಹ್ಮ್
ಮೂರ್ ತಿಂಗಳ ಮೇಲೆ ನೀವು ಮತ್ತೆ ಅವುಗಳನ್ನ ಇಟ್ಕೊಂಡ್ರೆ ಆಹಾರ ತಿನ್ನುವ ಪ್ರಮಾಣ ಜಾಸ್ತಿ, ಬೆಳವಣಿಗೆ ಕಡಿಮೆ, ತೂಕ ಪಡೆಯುವಂತ ಪ್ರಮಾಣ ಕಮ್ಮಿ.
ಹೌದು ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಮೂರ್ ತಿಂಗಳಿಗೆ ಬಂದಾಗ ಒಂದು ಸಿದ್ಧವಾದಂತ ಮಾರುಕಟ್ಟೆ ಇರೋದ್ರ ಬಗ್ಗೆ ನಾವು ಎಚ್ಚರಿಕೆಯನ್ನು ವಹಿಸ್ಬೇಕು.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ನಿಮ್ಮಲ್ಲಿ ಮರ ಇದು ಬಹಳ ಆಕ್ಚುಲಿ ಮೊಲ ಸಾಕಾಣಿಕೆ ಅವುಗಳ ಸಾಕಾಣಿಕೆಯ ದೃಷ್ಟಿಯಿಂದ, ಅವುಗಳ ಸಂತಾನೋತ್ಪತ್ತಿಯ ದೃಷ್ಟಿಯಿಂದ, ಯೂನಿಟ್ ಬೆಳೆಯೋ ದೃಷ್ಟಿಯಿಂದ ಬಹಳ ಸರಳ.
ಯಾರಾದ್ರೂ ಮಾಡ್ಬೋದು. ಆದ್ರೆ ಬಂದಂತ ಮರಿಗಳನ್ನ ನಿಗದಿತ ಸಮಯಕ್ಕೆ ಮಾರಾಟ ಮಾಡುವಂತ ವ್ಯವಸ್ಥೆನೇ ನಾವು ಎಲ್ಲಾ ಕಡೆ ಅನುಭವ ಕೇಳ್ತಕ್ಕಂತ ಸಮಸ್ಯೆ ರೈತರಿಂದ. ಇದನ್ನ ನಾವು ಸರಿಯಾಗಿ ಕಂಡುಕೊಂಡ್ರೆ ಮಾತ್ರ ನಾವು ಮೊಲ ಸಾಕಾಣಿಕೆಯಲ್ಲಿ ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯತೆ ಇದೆ.
ಈಗ ಇದು ಮಾರುಕಟ್ಟೆಗೆ ಬಂದಾಗ ಮೊಲ ಸಾ ಮೊಲವನ್ನ ಖರೀದಿ ಮಾಡ್ತಕ್ಕಂತ ಕಂಪನಿಗಳು ಏನಾದ್ರು ರೈತರಿಂದ ಬೈಬ್ಯಾಕ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡು ಮಾಡ್ತಕ್ಕಂತ ವ್ಯವಸ್ಥೆಗಳದಾವ?
ಇದು ಇದು ಬಹಳ ಒಳ್ಳೆ ಪ್ರಶ್ನೆ ಆಕ್ಚುಲಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ಅನೇಕ ಈ ರೀತಿ ಬೈಬ್ಯಾಕ್ ಸಂಸ್ಥೆಗಳಿತ್ತು. ಅವರು ಏನ್ ಮಾಡ್ತಾ ಇದ್ರು ಅಂದ್ರೆ ಮಲಗಳನ್ನು ಕೊಡ್ತಾ ಇದ್ರು, ಅವರಿಗೆ ಮೊಲಗಳನ್ನು ವಾಪಸ್ ಕೊಡ್ಬೇಕು. ಆದ್ರೆ ಒಂದು ತಪ್ಪು ಇದನ್ನ ರೈತರಲ್ಲಿ ಮೂಡಿಸ್ತಾ ಹೋಗ್ತಿದ್ರು. ಏನಂತ ಹೇಳಿದ್ರೆ, ನೀವು ಒಂದ್ಸರಿ ಮೊಲಗಳು ಮರಿ ಹಾಕದ ಮೇಲೆ ಅವುಗಳು ಇಂದ ಉಪಯೋಗ ಇಲ್ಲ, ನೀವು ಮುಂದಿನ ಸರಿನೂ ನಮ್ಮಿಂದನೇ ಯೂನಿಟ್ ಗಳನ್ನು ತಗೊಳ್ಬೇಕು. ಇದು ತಪ್ಪು, ಇದು ತಪ್ಪು. ಮೊಲಗಳು ಸತತವಾಗಿ ಮರಿಗಳನ್ನ ಒಂದು ಮೂರ್ ನಾಲ್ಕು ವರ್ಷ ಹಾಕ್ತಾ, ಹನ್ನೆರಡು ವರ್ಷ ಆಯಸ್ಸದಕ್ಕೆ ಅದರ ಪೊಟೆನ್ಶಿಯಲ್ ಏಜ್ ಅಂತ ಇರುತ್ತೆ ಸಂತಾನೋತ್ಪತ್ತಿಗೆ, ಅದು ಒಂದು ನಾಲ್ಕು ವರ್ಷದವರೆಗೂ ಹೆಚ್ಚಂದ್ರೆ. ಸೊ ಅಲ್ಲಿವರೆಗೂ ನಾವು ಸತತವಾಗಿ ತಗೊಳ್ಬಹುದು, ಮತ್ ಮತ್ ಅವುಗಳಿಂದ ಯೂನಿಟ್ ಗಳನ್ನ ತಗೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ ವಯಸ್ಕ ಮೊಲಗಳು ಕನಿಷ್ಠ ಆರರಿಂದ ಆರು ತಿಂಗಳಾಗ್ಬೇಕು ಅವಕ್ಕೆ ಬ್ರೀಡಿಂಗ್ ಮಾಡ್ಬೇಕಂದ್ರೆ ಹೆಣ್ಣು ಮೊಲಗಳಿಗೆ. ಆ ಸಮಯದಲ್ಲಿ ಕನಿಷ್ಠ ಎರಡೂವರೆ ಕೆಜಿ ತೂಕ ಇರ್ಬೇಕು ಅವಕ್ಕೆ. ಬೈಬ್ಯಾಕ್ ಅಲ್ಲಿ ಕೊಡ್ತಕ್ಕಂಥವ್ರು ಸಣ್ಣ ಮರಿಗಳನ್ನ ಕೊಟ್ಟು ಅವುಗಳಿಗೆನೆ ಕ್ರಾಸಿಂಗ್ ಮಾಡಿಸಿ ಸಮಸ್ಯೆ ಉಂಟು ಮಾಡಿದ್ದು ಇದೆ ನಮ್ಮ ಕರ್ನಾಟಕದಲ್ಲಿ. ಹಾಗಾಗೇನೆ ಸ್ವಲ್ಪ ಬೈಬ್ಯಾಕ್ ಅಲ್ಲಿ ರೈತರಿಗೆ ಸಾಕಷ್ಟು ತೊಂದರೆ ಆದಂತ ಆದ್ರಿಂದ ಮೊಲ ಸಾಕಾಣಿಕೆ ಅನೇಕ ಕಡೆ ನಮ್ಮ ರಾಜ್ಯದಲ್ಲಿ ನಾವು ಹೆಚ್ಚು ನೋಡಲ್ಲ ಬೈಬ್ಯಾಕ್ ಅಲ್ಲಿ. ರೈತರು ತುಂಬಾ ಯೂನಿಟ್ ಗಳನ್ನು ಮಾಡಿದ್ರು, ಚೆನ್ನಾಗಿ ಬೆಳೆಸಿದ್ರು, ಆಮೇಲೆ ಅವ್ರ ಮರಿಗಳು ಮೂರ್ ತಿಂಗಳಾದಾಗ ಬಂದ್ ತಗೊಂಡೋಗಲ್ಲ ಅವರು. ಯಾಕೆ ಅಂತ ಹೇಳಿದ್ರೆ ಹೆಚ್ಚು ಜನ ಸಾಕಿದ್ರೆ ಅವರು ಟ್ರಾನ್ಸ್ಪೋರ್ಟೇಶನ್ ಲೆಕ್ಕ ಹಾಕ್ತಾರೆ. ಹಾಗಾಗಿ ಮೊಲ ಸಾಕಾಣಿಕೆ ಒಳ್ಳೆ ಕಸುಬು, ಚೆನ್ನಾಗಿ ಬೆಳೆಯುತ್ತೆ, ಆದ್ರೆ ಮಾರುಕಟ್ಟೆ ಈ ರೀತಿ ಮೋಸ ಮಾಡೋದ್ರ ಕಡೆ ಎಚ್ಚರ ವಹಿಸ್ಬೇಕು ಒಂದು. ಆದ್ರೆ ಈಗ ಉದಾಹರಣೆಗೆ ರಾಯಚೂರ್ನಂತ ಭಾಗ, ಅವರಿಗೆ ಹೈದರಾಬಾದ್ ನಲ್ಲಿ ಕೆಲವು ರೆಗ್ಯುಲರ್ ಆಗಿ ಮೊಲ ನೀವನ್ನ ಕೊಟ್ರೆ ತಗೊಳ್ತಕ್ಕಂತಹ ಕೆಲವು ಏಜೆನ್ಸಿಗಳಿದಾವೆ. ಯಾಕೆಂದ್ರೆ ಹೈದರಾಬಾದ್ ನಲ್ಲಿ ಮಾಂಸವನ್ನ ಸೇವಿಸ್ತಕ್ಕಂತಹ ಪ್ರಮಾಣ, ಮೊಲಗಳ ಮಾಂಸಕ್ಕೂ ಒಂದು ಬೇಡಿಕೆ ಇದೆ. ಮತ್ತೆ ಅಲ್ಲಿ ಮೊಲಗಳನ್ನ ಅವರು ಬೇರೆ ರೀತಿಯಲ್ಲಿ ಸಂಸ್ಕರಿಸಿ ಬೇರೆ ದೇಶಗಳಿಗೆ ಕಳಿಸ್ತಕ್ಕಂತ ವ್ಯವಸ್ಥೆಯನ್ನು ಮಾಡ್ಕೊಂಡಿರೋದ್ರಿಂದ ಕೆಲವು ಏಜೆನ್ಸಿಗಳು ಅವರಿಗೆ ಎಷ್ಟೇ ಪ್ರಮಾಣದಲ್ಲಿ ಮೊಲಗಳನ್ನು ಕೊಟ್ಟರು ತಗೊಳ್ತಕ್ಕಂತ ವ್ಯವಸ್ಥೆ ಇದೆ. ಆದ್ರೆ ಇಲ್ಲೂನು ಒಂದು ಗಮನಿಸಬೇಕಾದ್ದು, ರೈತರು ಮೊಲಗಳನ್ನ ನೇರವಾಗಿ ಕೊಡೋದ್ರ ಬದಲು ಅವರೇನೆ ಮೊಲಗಳನ್ನ ಡ್ರೆಸ್ಸಿಂಗ್ ಮಾಡಿ, ಹೇಗೆ ಕೋಳಿಗಳನ್ನ ಡ್ರೆಸ್ಸಿಂಗ್ ಮಾಡ್ತೀವೋ ಆ ರೀತಿ ಡ್ರೆಸ್ಸಿಂಗ್ ಮಾಡಿ ಅವುಗಳನ್ನ ಕಳ್ಸೋದ್ರ ಕಡೆ ಕೊಟ್ರೆ ಹೆಚ್ಚು ಲಾಭ.
ಆಗ ಡ್ರೆಸ್ಸಿಂಗ್ ಮಾಡಿದಂತಹ ಮೊಲಕ್ಕೆ ನಾನು ಹೇಳಿದಾಗೆ ಮುನ್ನೂರ ಎಂಬತ್ತರವರೆಗೂ ಪ್ರತಿ ಕೆಜಿಗೆ ಸಿಗುತ್ತೆ. ಇಲ್ಲ ಅಂದ್ರೆ ಇನ್ನೂ ಒಂದು ಆಪ್ಷನ್ ಅಂತ ಹೇಳಿದ್ರೆ ಈ ಮೊಲಗಳನ್ನ ಮುದ್ ಸಣ್ಣ ಸಣ್ಣ ಮೊಲಗಳನ್ನು ಒಂದು ಒಂದೂವರೆ ತಿಂಗಳಿನ ಮೊಲಗಳನ್ನು ಸಹ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಇದೆ. ಅಂದ್ರೆ ಮರಿಗಳನ್ನ ಮಾರಾಟ ಆ ತರ ತಗೊಳ್ತಕ್ಕಂತಹ ಕೆಲವು ಏಜೆನ್ಸಿಗಳು ನಾವು ಹೈದರಾಬಾದ್, ಬೆಂಗಳೂರು ಅಂತ ಕಡೆಗಳಲ್ಲಿ ನೋಡ್ತೀವಿ.
ಮರಿಗಳನ್ನ ಮರಿಗಳನ್ನ ಮರಿಗಳನ್ನ
ಅಂತವರ ಸಂಪರ್ಕದಲ್ಲಿದ್ದು ನಾವು ನಿರಂತರವಾಗಿ ಅವರಿಗೆ, ಅವರು ಹಾಗಿದ್ದಾಗ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅಂದ್ರೆ ಇಷ್ಟು ಮರಿಗಳು ನಿಮ್ಮಿಂದ ಬೇಕು ಅಂದಾಗ ಕೊಡೋಕ್ ರೆಡಿ ಇರ್ಬೇಕು ನಾವು. ಅದನ್ನು ವ್ಯವಸ್ಥಿತವಾಗಿ ನಾವು ರೂಢಿಸ್ಕೊಂಡ್ರೆ ಖಂಡಿತವಾಗಿಯೂ ಮೊಲ ಸಾಕಾಣಿಕೆಯಲ್ಲಿ ಲಾಭಗಳಿದೆ. ಹಾಗೆ ಜೊತೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ಪ್ರತಿ ಜಿಲ್ಲೆಯಲ್ಲೂ ಕೃಷಿ ವಿಜ್ಞಾನ ಕೇಂದ್ರಗಳಿದೆ, ಮತ್ತೆ ಅಲ್ಲಿ ಪ್ರಾಣಿ ತಜ್ಞರು ಇರ್ತಾರೆ. ಅವರ ಜೊತೆಯಲ್ಲಿ ಆ ಭಾಗದವರು ಅವರ ಸಂಪರ್ಕಕ್ಕೆ ಬಂದು ಅಲ್ಲೋ ಸ್ಥಳೀಯವಾಗಿ ಏನಾದ್ರೂ ಮಾರುಕಟ್ಟೆ ಲಭ್ಯ ಇದೆಯಾ ಅಥವಾ ಅವರಿಗೆ ಗೊತ್ತಿರ್ತಕ್ಕಂತಹ ಈಗಾಗಲೇ ಗೊತ್ತಿರ್ತಕ್ಕಂತಹ ಏಜೆನ್ಸಿಗಳು ಯಾವ್ದಾದ್ರು ಇದೆಯಾ ಅನ್ನೋದನ್ನ ನೋಡ್ಬಿಟ್ಟು ಅಂತವ್ರ ಜೊತೆಯಲ್ಲಿ ತಮ್ಮ ವ್ಯವಹಾರವನ್ನು ಮಾಡಿದ್ರೆ ಮೊಲ ಸಾಕಾಣಿಕೆಯಿಂದ ಲಾಭ ಗಳಿಸ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಈಗ ನಾವು ಆರ್ಥಿಕವಾಗಿ ವಿಚಾರ ಮಾಡೋದಾದ್ರೆ ಒಂದು ಮರಿಯನ್ನ ಹೇಳಿರ್ತಾವ ಮೂರ್ನೂರ ಮೂವತ್ತು ರೂಪಾಯಿಂದ ಮೂರ್ನೂರ ಐವತ್ತು ರೂಪಾಯಿ ತನಕ ಕೆಜಿ ಮಾರ್ತದಂತಕ್ಕಂತ ವಿಚಾರ. ಆರ್ಥಿಕವಾಗಿ ಹೇಗೆ ಇದಕ್ಕೆ ಖರ್ಚು ವೆಚ್ಚಗಳನ್ನ ಲೆಕ್ಕ ಹಾಕಿದಾಗೆ ಲಾಭ ಅಂತಂತೀರಾ, ಹೇಗಿದೆ?
ಇದು ಬಹಳ ಆಕ್ಚುಲಿ ನಾವು ಮೊಲ ಸಾಕಾಣಿಕೆಯನ್ನ ಏನ್ ಹೇಳ್ತೀವಿ, ಕೋಳಿ ನಂತರ ತಿಂದಿದ್ದನ್ನ ದೇಹ ತೂಕವಾಗಿ ಬದಲಾಯಿಸ್ಕೊಳ್ಳೋದ್ರಲ್ಲಿ ಮೊಲಗಳು ಕೋಳಿಯ ನಂತರದ ಸ್ಥಾನ. ಆದ್ರೆ ಕೋಳಿಗಳಿಗೆ ಆಹಾರಕ್ಕೆ ತುಂಬಾ ಖರ್ಚು ಮಾಡ್ತೀವಿ ನಾವು.
ಹೌದು.
ಯಾಕೆಂದ್ರೆ ಅದ್ರ ಆಹಾರ ಹೀಗೆ ಇರ್ಬೇಕು ಅನ್ನೋದಿದೆ, ಕೋಳಿ ಅಷ್ಟು ತೂಕ ಬರ್ಬೇಕಂದ್ರೆ. ಮೊಲ ಸಾಕಾಣಿಕೆಯಲ್ಲಿ ಅದಿಲ್ಲ. ಒಂದಿಷ್ಟು ಒಳ್ಳೆ ತರಕಾರಿ, ಸೊಪ್ಪು, ಮತ್ತೆ ಮೇವಿಗೆ ಹುಲ್ಲು, ಅದ್ರ ಜೊತೆಯಲ್ಲಿ ಒಂದಿಷ್ಟು ಸಮ ಸಮತೋಲನ ಆಹಾರ ಕೊಡೋದು ಬಹಳ ಮುಖ್ಯ.
ಅಂದ್ರೆ ಕಾಳು ಕಡಿಗಳನ್ನು ಕೊಡ್ಬೇಕಾಗತ್ತ?
ಕೊಡ್ಬೇಕು ಕೊಡ್ಬೇಕು. ಇವುಗಳಿಗೂ ಸಹ ನಾವ್ ಹೇಗೆ ಕೋಳಿಗಳಿಗೆ, ಕುರಿ ದನಗಳಿಗೆ ಕೊಡ್ತೀವೋ ಹಾಗೆ ಒಂದು ಸಮತೋಲನ ಆಹಾರವನ್ನು ಮಾಡ್ಬೇಕು. ಅದರಲ್ಲಿ ಧಾನ್ಯಗಳು ಇರ್ತವೆ. ಧಾನ್ಯ ಅಂದ್ರೆ ಅದು ಮೆಕ್ಕೆಜೋಳ ಇರ್ಬೋದು, ರಾಗಿ, ಸಜ್ಜೆ ಇರ್ಬೋದು. ಅದ್ರ ಜೊತೆಯಲ್ಲಿ ರೈಸ್ ಪಾಲಿಶ್ ಅಂತ ಹೇಳ್ತೀವಿ, ಬ್ರಾನ್ ಬ್ರಾನ್ ತೌಡು, ಅದನ್ನ ಕೊಡ್ಬೇಕು. ಮತ್ತೆ ಇಂಡಿ ಎನ್ ಎಸ್ ಪ್ರಮಾಣ, ಇದೊಂದು ಪ್ರಮಾಣದಲ್ಲಿ ಒಂದು ಮಿಶ್ರಣ ಮಾಡಿ ಇಟ್ಕೊಳ್ಬೇಕು. ಅವುಗಳನ್ನ ಆಹಾರ ರೂಪದಲ್ಲಿ ಸಣ್ಣ ಮರಿಗಳು ಕಣ್ಣು ತೆಗ್ದಾಗ್ಲೇನೆ ಒಂದ್ ಹತ್ತು ಗ್ರಾಮ್ನಷ್ಟು ತಿನ್ಲಿಕ್ಕೆ ಕೊಡ್ಬೋದು ಅವಕ್ಕೆ. ತಿಂತ ತಿಂತ ಅವುಗಳು ದೊಡ್ಡ ವಯಸ್ಸಿಗೆ ಬಂದಾಗ ಸುಮಾರು ಇನ್ನೂರು ಗ್ರಾಮ್ ವರ್ಗೂ ತಿಂತವೆ, ಇನ್ನೂರ್ ಇನ್ನೂರ ಐವತ್ತು ಗ್ರಾಮ್ ವರ್ಗೂ ತಿಂತವೆ. ಆ ಸೊ ಈ ಆಹಾರದ ಜೊತೆಯಲ್ಲಿ ಮೇವನ್ನು ಸರಿಯಾದ ಪ್ರಮಾಣದಲ್ಲಿ ಕೊಟ್ರೆ ಬೆಳವಣಿಗೆ ಒಳ್ಳೆ ಚೆನ್ನಾಗಾಗುತ್ತೆ. ಮತ್ತೆ ಅತಿ ಕಡಿಮೆ ಖರ್ಚಿನಲ್ಲಿ ನಾವು ಹೆಚ್ಚು ಲಾಭವನ್ನ ಗಳಿಸ್ಲಿಕ್ಕೆ ಸಾಧ್ಯತೆ ಇದೆ.
ಅಂದ್ರೆ ಮಾರುಕಟ್ಟೆ ವ್ಯವಸ್ಥೆ ಮೂರು ತಿಂಗಳಲ್ಲಿ ಮೊಲ ಮರಿಗಳು ಮಾರಾಟ ಆಗಬೇಕು, ಸಿಕ್ಬಿಡುತ್ತೆ
ಮಾರಾಟಕ್ಕೆ ಸಿಕ್ಬಿಡುತ್ತೆ ನಿಮ್ಗೆ, ಸಿಕ್ಬಿಡುತ್ತೆ. ಮತ್ತೆ ಅದರಲ್ಲೇನೆ ನೀವು ಈಗ ನಿಮ್ಮಲ್ಲಿ ಇರ್ತಕ್ಕ ತಂದರ್ಥ ಮರಿಗಳಾಗ್ಲೇ ವಯಸ್ಸಾಗ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮದಲ್ಲೇನೆ ಆರೋಗ್ಯವಾಗಿರ್ತಕ್ಕಂತಹ ಹೆಣ್ಣು ಮತ್ತು ಗಂಡು ಮರಿಗಳನ್ನ ನೀವು ಉಳಿಸ್ಕೊಂಡು ಅವುಗಳನ್ನೇ ಕ್ರಾಸಿಂಗ್ ಬಳಸ್ಕೊಳ್ಬಹುದು.
ಹೌದೌದು,
ನೀವು ಹೊಸದಾಗಿ ಮತ್ತೆ ಖರೀದಿ ಮಾಡೋ ಅವಶ್ಯಕತೆ ಇರಲ್ಲ. ಗಂಡನ್ ಮಾತ್ರ ಬದಲಾಯಿಸಬೇಕು, ಇಲ್ಲ ಅಂದ್ರೆ ಒಳ ಸಂಕರಣ ಆಗ್ತದೆ, ಇನ್ಬ್ರೀಡಿಂಗ್ ಆಗ್ತದೆ. ಹಾಗಾಗಿ ಗಂಡನ್ ಮಾತ್ರ ಬದಲಾಯಿಸ್ಕೊಳ್ಬೇಕಾಗ್ತದೆ.
ಅದನ್ನ ಮಾಡ್ಕೊಂಡ್ರೆ ಮೊಲ ಸಾಕಾಣಿಕೆನ ನಿರಂತರವಾಗಿ ಕೈಗೊಳ್ಬಹುದು. ಮತ್ತೆ ವಸತಿಯಲ್ಲಿ ನಾವು ಸ್ವಚ್ಛತೆಯನ್ನ ಕಾಪಾಡ್ಕೊಂಡ್ರೆ, ಪಂಜರ ಪದ್ಧತಿ ಇರೋದ್ರಿಂದ ಅದರ ಮಲ ಎಲ್ಲ ಕೆಳಗ್ ಬೀಳುತ್ತೆ. ಅದನ್ನ ಪ್ರತಿನಿತ್ಯ ಸ್ವಲ್ಪ ನಾವು ತುಂಬಾ ಶ್ರಮ ಏನಲ್ಲ ಕೆಲ್ಸದ್ದಲ್ಲ ಅದು. ಯಾಕಂದ್ರೆ ಅದ್ರ ಮಲ ಒಣಗಿರುತ್ತೆ, ಗಟ್ಟಿ ಇರುತ್ತೆ, ಈ ಕುರಿ ಹಿಕ್ಕೆಗಳ ತರ ಇರುತ್ತೆ. ಹಾಗಾಗಿ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಯಾವುದೇ ನೀರ್ ನಿಲ್ದ ಹಾಗೆ, ಅವುಗಳ ಮೂತ್ರ ಸುಲಭವಾಗಿ ಈರು ಹೋಗೋ ಹಾಗೆ, ಅಂದ್ರೆ ನೆಲದ ಕೆಳ ಕೇಜನ್ ಮಾಡ್ಕೊಂಡಾಗ ನೆಲನು ಮಣ್ಣಿಂದ ಇಟ್ಕೊಂಡ್ರೆ ಒಳ್ಳೇದು.
ಅಬ್ಸರ್ವ್
ಮಾಡುತ್ತೆ. ಇಲ್ಲ ಸಿಮೆಂಟ್ ಮಾಡ್ಕೋತೀರಾ ಅಂದ್ರೆ ಕರೆಕ್ಟ್ ಆಗಿ ಇಳ್ಜಾರ್ ಕೊಟ್ಟು ಅವುಗಳನ್ನ ತೊಳಿಲಿಕ್ಕೆ ಒಂದು ಒಳ್ಳೆ ವ್ಯವಸ್ಥೆ, ಡ್ರೈನೇಜ್ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಹಾಗಿದ್ದಾಗ ರೋಗಗಳು ತುಂಬಾ ಕಡಿಮೆ ಮೊಲಗಳಿಗೆ.
ಮೊಲಗಳಿಗೆ ಏನಾದ್ರು ವ್ಯಾಕ್ಸಿನ್ಸ್ ಇವೆಲ್ಲ ಹಾಕಿಸ್ಬೇಕು?
ವ್ಯಾಕ್ಸಿನ್ ಸಾಮಾನ್ಯ ಮಾಡ ರೋಗಗಳು ತುಂಬಾ ಕಡಿಮೆ. ಎರಡು ಮುಖ್ಯವಾದಂತಹ ರೋಗಗಳು, ಅದರಲ್ಲಿ ಒಂದು ನಿಮೋನಿಯಾ ಆಗುತ್ತೆ, ಅಂದ್ರೆ ಶ್ವಾಸಕೋಶ ಸಂಬಂಧಿ ಇದು. ಯಾಕೆ ಅಂತ ಹೇಳಿದ್ರೆ ಅವುಗಳು ಸಾಮಾನ್ಯ ಮೊಲಗಳನ್ನು ಕುತಿ ಮಾಡಿದಾಗ ಕಿಟಕಿಗಳನ್ನು ಸರಿಯಾಗಿ ಇಡೋದಿಲ್ಲ, ಏರಿಯೇಷನ್ ಇರಲ್ಲ, ಸರಿಯಾಗಿ ಶುದ್ಧವಾದ ಗಾಳಿ ಆಡ್ಲಿಕ್ಕೆ ಎರಡು ಕಡೆ ಕ್ರಾಸ್ ವೆಂಟಿಲೇಷನ್ ಇದೆ. ಆ ನೆಲವನ್ನ ಸ್ವಚ್ಛಗೊಳಿಸ್ತೀರಾ ಅಂದ್ರೆ ಮೊಲಗಳನ್ನ ಯಾವುದೇ ಕಾಯಿಲೆ ಇಲ್ದಲೇನೆ ಸುಲಭವಾಗಿ ಸಾಕಾಣಿಕೆ ಮಾಡ್ಬೋದು, ಯಾವುದೇ ವ್ಯಾಕ್ಸಿನೇಷನ್ ಅಗತ್ಯ ಬೀಳಲ್ಲ. ಜೊತೆಯಲ್ಲಿ ಮೇಂಜ್ ಅಂತ ಅಂದ್ರೆ ಚರ್ಮದ ಒಂದು ರೋಗ ಸಾಮಾನ್ಯವಾಗಿ ಮೊಲಗಳನ್ನು ಕಾಡುತ್ತೆ, ಅದಕ್ಕೆ ಸಹ ಚಿಕಿತ್ಸೆ ಇದೆ. ಅದನ್ನ ವೈದ್ಯರಿಂದ ಮಾಡಿಸ್ಕೊಡ್ಲಿಕ್ಕೆ ಸೂಕ್ತ ಚಿಕಿತ್ಸೆಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ರೋಗಗಳ ಬಗ್ಗೆ ಹೆಚ್ಚು ಚಿಂತೆ ಬೇಡ. ಅದೇ ನಾನು ಹೇಳ್ದಾಗ ಈಗಾಗ್ಲೇ ಮೊಲ ಸಾಕಾಣಿಕೆ ದೃಷ್ಟಿಯಿಂದ ಬಹಳ ಅತ್ಯಂತ ಸರಳವಾದ್ದು, ತುಂಬಾ ಜನ ಮಾಡ್ತಾರೆ. ರೈತರು ಎಡವೋದೇನೆ ಮಾರುಕಟ್ಟೆ ವಿಷಯ.
ಮಾರುಕಟ್ಟೆ ಒಂದು ಒಳ್ಳೆ ಮಾರುಕಟ್ಟೆ ಸಿಕ್ತೆ ಒಳ್ಳೆ ಲಾಭ ಇದೆ ಇದು,
ಖಂಡಿತವಾಗಿಯೂ ಲಾಭ ಇರ್ತಕ್ಕಂತಹ ಒಂದು ಇದು.
ಇನ್ನ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಮೊಲ ಸಾಕಾಣಿಕೆ ಮಾಡ್ಬೇಕು ಅನ್ನುವಂತವ್ರಿಗೆ ನಿಮ್ಮ ಕಿವಿ ಮಾತು?
ಈಗ ಅದೇ ಒಂದು ಮತ್ತೆ ಮತ್ತೆ ನಾನು ಈಗ ಹೇಳಿದಾಗೆ ಸ್ಥಳೀಯ ಮಾರುಕಟ್ಟೆ ಬಗ್ಗೆ ಫಸ್ಟ್ ಗಮನ ಹರಿಸಿ. ಅಲ್ಲಿ ನಿಮ್ಮ ಮೊಲಗಳು ಎಷ್ಟು ಸಂಖ್ಯೆಯಲ್ಲಿ ಮಾರಾಟ ಆಗುತ್ತೋ ಅಷ್ಟು ಸಂಖ್ಯೆಯಿಂದ ಶುರು ಮಾಡಿ, ಒಂದು ಅನುಭವವನ್ನು ಗಳಿಸಿ. ಆ ನಂತರ ನಿಮ್ಮ ಸ್ಥಳೀಯವಾಗಿರ್ತಕ್ಕಂತಹ ಪಶುವೈದ್ಯ ಸಂಸ್ಥೆಗಳಿರ್ಬೋದು ಅಥವಾ ಕೃಷಿ ವಿಜ್ಞಾನ ಕೇಂದ್ರಗಳಿರ್ತಕ್ಕಂತಹ ಪಶು ತಜ್ಞರೇನಿರ್ತಾರೆ ಅವ್ರ ಜೊತೆ ಸಂಪರ್ಕ ಮಾಡಿ ಹೆಚ್ಚು ಸಂಖ್ಯೆಯಲ್ಲಿ ಮರಗಳನ್ನ ನಿರಂತರವಾಗಿ ಖರೀದಿಸ್ತಕ್ಕಂತಹ ಅವುಗಳ ಬಗ್ಗೆ ನಾವು ಪತ್ತೆ ಹಚ್ಚಿ ಅವುಗಳನ್ನ ಅವುಗಳ ಜೊತೆಯಲ್ಲಿ ವ್ಯವಹಾರ ಮಾಡ್ಲಿಕ್ಕೆ ಶುರು ಮಾಡಿ. ಆಮೇಲೆ ಈ ಬೈಬ್ಯಾಕ್ ಸಿಸ್ಟಮ್ ಅಲ್ಲಿ ಕೊಡ್ತಕ್ಕಂಥವ್ರಿಗೆ ಅವ್ರ ಒಪ್ಪಂದಗಳಿಗೆ ಸಾಮಾನ್ಯ ತುಂಬಾ ದೂರ ಇರೋರ್ ಜೊತೆಯಲ್ಲಿ ಬೈಬ್ಯಾಕ್ ಸಿಸ್ಟಮ್ ಗೆ ಒಳಗೊಳ್ಬೇಡಿ. ಜೊತೆಯಲ್ಲಿ ಪ್ರತಿ ಸರಿ ಮೊಲ ಅವರಿಂದ ಪಡಿ ಹೊಸ ಅಂದ್ರೆ ಅಡಲ್ಟ್ಸ್ ಅನ್ನ ಅಂದ್ರೆ ವಯಸ್ಕ ಮೊಲಗಳನ್ನ ಪಡೆದೇ ಮರಿಗಳನ್ನ ಪಡಿಬೇಕಾದದ್ದಿಲ್ಲ. ಹಾಗೇನಾರು ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಅವರ ಬಗ್ಗೆ ಎಚ್ಚರ ಇರಲಿ, ಅವ್ರ ಜೊತೆಲಿ ವ್ಯವಹಾರ ಬೇಡ. ಮೊಲಗಳನ್ನ ನೀವು ಪಡಿಬೇಕು ಅಂದ್ರೆ ಮೊಲಗಳನ್ನ ನಾವೀಗ ಬೆಂಗಳೂರಿನಲ್ಲಿ ಪಶುವೈದ್ಯಕೀಯ ಮಹಾವಿದ್ಯಾಲಯ ಹೆಬ್ಬಾಳದಲ್ಲಿದೆ, ಹಾಗೆ ಬೀದರ್ನಲ್ಲೂ ಪಶುವೈದ್ಯಕೀಯ ಮಹಾವಿದ್ಯಾಲಯ ಇದೆ. ಅಲ್ಲಿ ಮೊಲಗಳು ದೊರೀತವೆ.
ಅಲ್ಲಿಂದ ಅಂದ್ರೆ ಸರ್ಕಾರಿ ಸಂಸ್ಥೆಗಳಿಂದನೇ ಮೊಲ ತಗೊಂಡ್ರೆ ನಿಮಗೆ ಆ ಅವುಗಳ ಆರೋಗ್ಯದ ಬಗ್ಗೆ ನಿಖರತೆ ಇರುತ್ತೆ. ಮತ್ತೆ ಮಾಂಸಕ್ಕೆ ಹೆಚ್ಚು ತೂಕ ಬರ್ತಕ್ಕಂತಹ ಮೊಲಗಳು, ತಳಿಗಳ ಬಗ್ಗೆ ನಾನು ಹೇಳಿಲ್ಲ, ಸಾಕಷ್ಟು ತಳಿಗಳಿದೆ.
ಹ್ಮ್ ಹ್ಮ್ ಹ್ಮ್
California white, New Zealand white, chinchilla ಅಂತ ಎಲ್ಲ ಬೇರೆ ಬೇರೆ ತಳಿಗಳಿದೆ. ಅವುಗಳಲ್ಲಿ ಯಾವುದೇ ಇರ್ಲಿ, ಮುದ್ದಿಗೆ ಅಂತ ಹಾಕಿದಾಗ ಬಿಳಿ ಮೊಲಗಳನ್ನು ಸಾಕ್ತಾರೆ, ಇಲ್ಲ ಅಂದ್ರೆ ಬೇರೆ ಬಣ್ಣದ ಹೆಚ್ಚು ತೂಕ ಬರ್ತಕ್ಕಂಥ ಮೊಲಗಳು ಇದಾವೆ.
ತಳಿಗಳಿದಾವೆ. ಹ್ಮ್ ಹ್ಮ್ ಹ್ಮ್
ರಷ್ಯನ್ ಗ್ರೇ ಜೈಂಟ್ ಅಂತ ಒಂದಿದೆ. ಸೊ ಅವುಗಳನ್ನ ಈ ಸಂಸ್ಥೆಗಳಲ್ಲಿ ಪಶುವೈದ್ಯ ಮಹಾವಿದ್ಯಾಲಯ, ಪಶುವೈದ್ಯಕೀಯ ಮಹಾವಿದ್ಯಾಲಯ ಹೆಬ್ಬಾಳ ಮತ್ತೆ ಬೀದರ್ ಇಲ್ಲಿ ಕೇಳಬಹುದು. ಹಾಗೇನೆ ಮೊಲ ಸಾಕಾಣಿಕೆ ಒಂದು ಘಟಕ ಜಾನುವಾರು ಸಂವರ್ಧನೆ ಮತ್ತು ಅಭಿವೃದ್ಧಿ ಕೇಂದ್ರ ಹೇಸರಘಟ್ಟ ಬೆಂಗಳೂರಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಈ ಅಲ್ಲೂ ಸಹ ಅವರನ್ನ ಸಂಪರ್ಕ ಮಾಡುದು. ಇವರೆಲ್ಲ ಏನ್ ನಾನು ಹೇಳ್ದೆ, ಇವರೆಲ್ಲಾ ಫೋನ್ ನಂಬರ್ಗಳು ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಅಥವಾ ನಿಮ್ಮ ಹತ್ತಿರದ ಪಶುವೈದ್ಯ ಆಸ್ಪತ್ರೆಗಳಲ್ಲಿ ಅಥವಾ ಕೃಷಿ ವಿಜ್ಞಾನಗಳಲ್ಲಿ ಕೇಳಿದ್ರೆ ಅಲ್ಲಿಯ ಸಂಪರ್ಕ ಸಂಖ್ಯೆಯನ್ನ ಪಡೆದುಬಿಟ್ಟು ಹೆಬ್ಬಾಳದಲ್ಲಿರ್ತಕ್ಕಂತಹ ಕಾಲೇಜು, ಬೀದರ್ನಲ್ಲಿರ್ತಕ್ಕಂತಹ ಪಶುವೈದ್ಯಕೀಯ ಕಾಲೇಜು ಮತ್ತೆ ಹೇಸರಘಟ್ಟಲ್ಲಿರ್ತಕ್ಕಂತಹ ಜಾನುವಾರು ಸಂವರ್ಧನೆ ಮತ್ತು ಅಭಿವೃದ್ಧಿ ಕೇಂದ್ರ, ಇವು ಪ್ರಮುಖವಾದಂತಹ ಮೂರು ಮುಖ್ಯ ಸರ್ಕಾರಿ ಸಂಸ್ಥೆಗಳು, ಮೊಲಗಳು ದೊರೀತಕ್ಕಂಥ ಜಾಗಗಳು.
ಹ್ಮ್
ಅವ್ರ ಮೂಲಕ ಮೊಲಗಳನ್ನ ಪಡೆದುಕೊಂಡು ಸಾಕಾಣಿಕೆಯನ್ನು ಶುರು ಮಾಡ್ಲಿ. ಹಾಗೆ ನಾನು ಈಗಾಗಲೇ ಹೇಳ್ದಂಗೆ ಒಂದು ಯೂನಿಟ್ ಇಂದ ಫಸ್ಟ್ ಸಾಕ್ಲಿ, ಅನುಭವ ಬಂದ ನಂತರ ಹೆಚ್ಚು ಯೂನಿಟ್ ಗಳನ್ನ ಸಾಕೋದು ಹೆಚ್ಚು ಸೂಕ್ತ ಅಂತ ನನ್ನ ಭಾವನೆ.
ಹ್ಮ್ ಹ್ಮ್
ಮತ್ತೆ ಉದ್ಯೋಗವಾಗಿ ಅವುಗಳನ್ನ ಕೈಗೊಂಡ ಕನಿಷ್ಠ ಹತ್ತು ಗಂಡು ಐವತ್ತು ಹೆಣ್ಣು ಮೊಲಗಳನ್ನ ಘಟಕವನ್ನು ಮಾಡಬೇಕು.
ಹ್ಮ್ ಹ್ಮ್
ಐದು ಯೂನಿಟ್ ಆದ್ರೂ ಮಾಡ್ಬೇಕು.
ಹ್ಮ್
ಹಾಗಿದ್ರೆ ಹೆಚ್ಚಿನ ಲಾಭಾಂಶವನ್ನು ನೋಡ್ಲಿಕ್ಕೆ ಸಾಧ್ಯತೆ ಇದೆ.
ಒಳ್ಳೇದು ಡಾಕ್ಟರ್ ಬಿ ಕೆ ರಮೇಶ್ ಅವರು, ಇದುವರೆಗೆ ಮೊಲ ಸಾಕಾಣಿಕೆ ಬಗ್ಗೆ ಒಳ್ಳೆಯ ಒಂದು ವಿಚಾರವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ಟಿರಿ. ಯಾರು ಸಾಕಾಣಿಕೆ ಮಾಡ್ಬೇಕಂತ ಮಾಡಿದರೆ ತಮ್ಮಲ್ಲಿರ್ತಕ್ಕಂಥ ಸಮೀಪದಲ್ಲಿರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರಗಳಿರ್ಬೋದು ಅಥವಾ ಪಶು ವೈದ್ಯಕೀಯ ಮಹಾವಿದ್ಯಾಲಯಗಳಿರ್ಬೋದು, ಅಲ್ಲೆಲ್ಲ ಭೇಟಿಯಾಗಿ ತಜ್ಞರಿಂದ ಸಲಹೆಯನ್ನ ಪಡೆದು ಮತ್ತು ಮಾರುಕಟ್ಟೆ ಬಗ್ಗೆ ಖಾತ್ರಿಯನ್ನ ಪಡಿಸಿಕೊಂಡ್ಬಿಟ್ಟು ಮೊಲ ಸಾಕಾಣಿಕೆಯನ್ನ ಮಾಡಿದ್ರೆ ಖಂಡಿತ ಒಳ್ಳೆಯ ಲಾಭ ಪಡ್ಕೋಬಹುದಾಗಿದೆ. ನಿರುದ್ಯೋಗ ಯುವಕರು ಸಹ ಇದರಲ್ಲಿ ತೊಡಗಬಹುದಾಗಿದೆ. ವಿಚಾರವನ್ನ ತಿಳಿಸಿಕೊಟ್ಟದಕ್ಕೆ ನಮ್ಮ ಎಲ್ಲ ಕೇಳುಗರ ಪರವಾಗಿ, ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ, ತಮಗೂ ಧನ್ಯವಾದ ಸರ್.